Hello friends, welcome back to my channel. ನಾನ್ ಭವ್ಯ. ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಹನ್ನೆರಡುವರೆಯಿಂದ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದು ಕಿಚನ್ ಅಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದ್ರೆ ಇವಾಗ ಅಡಿಗೆ ಮಾಡೋಣ ಅಂತ ಬಂದೆ. ಹಾಗೆ ಇವತ್ತು ನಾನು ನಿಮ್ಗೆಲ್ಲ ಒಂದು ರೆಸಿಪಿ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇವಾಗೆಲ್ಲ ಹಸಿ ಕಾಳು ಸೀಸನ್ ನಡೀತಿದೆ ಅಲ್ವಾ? ಸೊ ನಾನು ಕೂಡ ಮಾರ್ಕೆಟ್ ಇಂದ ಹಸಿ ತಗರಿಕಾಯಿ ಹಾಗೆ ಹಸಿದು ಹಲಸಂದೆ ಕಾಳು ಇದನ್ನೆಲ್ಲ ತಗೊಂಡ್ ಬಂದಿದೆ. ಅದನ್ನ ಯೂಸ್ ಮಾಡ್ಕೊಂಡು ಸೊಪ್ಪು ಹಾಕಿ ಅದ್ರದ್ದು ಪಲ್ಯ ಮತ್ತೆ ಉಪ್ಸಾರನ್ನ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾಗೆ ನಾನ್ ಯಾವ ಸ್ಟೈಲಲ್ಲಿ ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತುಂಬಾ ಜನಕ್ಕೆ ಈ ರೆಸಿಪಿ ಗೊತ್ತಿರುತ್ತೆ, ಆದ್ರೆ ಕೆಲವ್ರಿಗೆ ಗೊತ್ತಿರಲ್ಲ. ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ ಅಲ್ವಾ? ಸೊ ನಾನ್ ಯಾವ ತರ ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಹಾಗೆ ಮನೆ ತುಂಬಾ ಸೈಲೆಂಟ್ ಆಗಿದೆ. ಚಿನ್ನು ಇಲ್ವಾ ಅಂತ ಅನ್ಕೊಳ್ತಿರ್ಬೋದು ನೀವು. ಚಿನ್ನು ಇಲ್ಲ, ಸ್ಕೂಲ್ ಹೋಗಿದ್ದಾನೆ. ಹಾಗೆ ಸಂಜು ಕೂಡ ಆಫೀಸ್ಗೆ ಹೋಗಿದ್ದಾನೆ. ಇವಾಗ ಆಗ್ಲೇ ಹನ್ನೆರಡೂವರೆ ಆಗಿದೆ ಟೈಮು. ಇವಾಗ ನಾನು ಅಡ್ಗೆನ ಸ್ಟಾರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಬೆಳಗ್ಗೆಯಿಂದ ಬೇರೆ ಕೆಲಸ ಎಲ್ಲ ಇತ್ತು, ಹಾಗೆ ಸ್ನಾನ ಪೂಜೆ ಅನ್ನೋದು ಮಾಡೋದಾಯ್ತು. ಇವಾಗ ಬೇಗ ಬೇಗ ಅಡ್ಗೆನ ಸ್ಟಾರ್ಟ್ ಮಾಡ್ಬೇಕು. ಬನ್ನಿ, ಈಗ ಲೇಟ್ ಮಾಡೋದ್ ಬೇಡ, ನಾನು ಹೇಗ್ ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮ್ಗಿಷ್ಟ ಆದ್ರೆ ಖಂಡಿತ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡ್ಬಿಟ್ಟು ಹೇಗ್ ಬಂದಿತ್ತು ಅಂತ ತಿಳಿಸ್ಕೊಡಿ, ಓಕೆನಾ? ಬನ್ನಿ, ಈಗ ಟೈಮ್ ಮಾಡೋದ್ ಬೇಡ, ಬೇಗ ಬೇಗ ಮಾಡ್ಬಿಡೋಣ. ಕಾಳೆಲ್ಲಾನು ವಾಶ್ ಮಾಡಿ ಇಟ್ಟಿದ್ದೀನಿ, ಹಾಗೆ ಮಾಡ್ಬೇಕೀಗ.
ಫ್ರೆಂಡ್ಸ್, ಉಪ್ಸಾರು ಮಾಡೋದಕ್ಕೆ ನಾನಿಲ್ಲಿ ಎರಡು ಥರದ ಕಾಳುಗಳನ್ನ ತೊಗೊಂಡಿದ್ದೀನಿ. ಹಸಿ ತಗರಿಕಾಳು ಮತ್ತು ಹಸಿ ಅಲಸಂದೆ ಕಾಳನ್ನು ತೊಗೊಂಡಿದ್ದೀನಿ. ಎರಡು ಕಾಳನ್ನು ಮಿಕ್ಸ್ ಮಾಡಿ ಮಾಡೋದ್ರಿಂದ ಉಪ್ಸಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಬಸ್ ಬರೀ ತಗರಿ ಕಾಳಲ್ಲೇ ಮಾಡಿಬಿಟ್ರೆ ಸಾಂಬಾರು ತುಂಬಾ ತೆಳ್ಳಗಿರುತ್ತೆ. ಅದರಿಂದಾಗಿ ಅಲಸಂದೆ ಕಾಳನ್ನು ಮಿಕ್ಸ್ ಮಾಡಿ ಮಾಡ್ತಿದ್ದೀನಿ. ಹಾಗೆ ಸೊಪ್ಪನ್ನು ಕೂಡ ನೀಟಾಗಿ ಬಿಡಿಸಿ ಕ್ಲೀನ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪನ್ನ ಒಂದು ಮೂರಿಂದ ನಾಲ್ಕು ಬಾರಿನಾದ್ರು ನೀವು ವಾಶ್ ಮಾಡಬೇಕಿರುತ್ತೆ. ವಾಶ್ ಮಾಡೋದಕ್ಕಿಂತ ಮುಂಚೆ ಸೊಪ್ಪನ್ನ ಒಂದು ಹತ್ತು ನಿಮಿಷ ಉಪ್ಪು ಮತ್ತು ಅರಿಶಿನ ಹಾಕಿದ ನೀರಲ್ಲಿ ನೆನೆಸಿಡಿ. ಯಾಕೆಂದರೆ ಸೊಪ್ಪಿಗೆಲ್ಲ ಔಷಧಿ ಎಲ್ಲ ಹಾಕಿದರೆ ಅದು ಎಲ್ಲ ಕ್ಲೀನಾಗಿ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ಫ್ರೆಶ್ ಅನಿಸುತ್ತೆ. ತುಂಬ ಬಾಡೋಗಿರೋ ಸೊಪ್ಪಾದ್ರೂ ನೀರಲ್ಲಿ ನೆನೆಸಿದಾಗ ತುಂಬ ಫ್ರೆಶ್ ಆಗಿ ಕಾಣಿಸುತ್ತೆ. ಅದರಿಂದಾಗಿ ಒಂದು ಹತ್ತು ನಿಮಿಷ ನೆನೆಸಿ ಯಾವುದೇ ತರಕಾರಿನಾದ್ರೂ ನೀವು ಅದೇ ರೀತಿ ವಾಶ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಇಲ್ಲೊಂದು ಪಾತ್ರೆ ತಗೊಂಡು ಆ ಪಾತ್ರೆಗೆ ಸ್ವಲ್ಪ ಆಯಿಲ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಗೆ ಜಜ್ಜಿರೋಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಉಪ್ಸಾರು ತುಂಬ ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ಕಾಳನ್ನು ಹಾಕ್ಕೊಳ್ತಿದ್ದೀನಿ. ಕಾಳನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಹಸಿ ಸ್ಮೆಲ್ ಹಂಗೆ ಇರುತ್ತೆ. ನಾವು ಈ ಥರ ಬೆಳ್ಳುಳ್ಳಿ ಜೊತೆ ನಾವು ಫ್ರೈ ಮಾಡ್ಕೊಂಡಾಗ ಸಾಂಬಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ತುಂಬ ಘಮ ಘಮ ಅಂತ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಿಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಹಾಗೆ ಉಪ್ಸಾರಿಗೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ ಬೇಯೋದಕ್ಕೆ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಈಗ ಕಾಳು ಚೆನ್ನಾಗಿ ಬೇಯಬೇಕು. ಇದ್ರ ಮೇಲೆ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿಬಿಡೋಣ. ನೀವು ಕುಕ್ಕರಲ್ಲಿ ವಿಷಲ್ ಹಾಕ್ಸೋದಾದರೆ ಒಂದು ವಿಷಲ್ ಸಾಕು, ಯಾಕಂದರೆ ಹಸಿ ಕಾಳು ಆಗಿರೋದ್ರಿಂದ ತುಂಬಾ ಬೇಗನೆ ಬೆಂದ್ಕೊಬಿಡುತ್ತೆ. ಇವಾಗ ಕಾಳು ಚೆನ್ನಾಗಿ ಬೆಂದಿದೆ, ಹಾಗೆ ಟೊಮೊಟೊ ಕೂಡ ಬೆಂದಿದೆ. ಟೊಮೊಟೊನ ನಾನು ಏನಕ್ಕೆ ಹಾಕ್ಕೊಂಡೆ ಅಂದರೆ ಕಾಳು ಮತ್ತು ಟೊಮೊಟೊನ ನಾವು ರುಬ್ಕೊಳ್ಬೇಕು. ರುಬ್ಬಿ ಹಾಕೋದ್ರಿಂದ ಉಪ್ಸಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದಾಗಿ ನಾನು ಟೊಮೆಟೊ ಹಾಕ್ಕೊಂಡಿರೋದು. ಕೆಲವರು ಹಾಕ್ಕೊಳ್ತಾರೆ, ಕೆಲವರು ಹಾಕ್ಕೊಳ್ಳಲ್ಲ, ಬಟ್ ನಾನು ಹಾಕ್ಕೊಳ್ತೀನಿ. ಒಂದು ಟೊಮೆಟೊ ಹಾಗೆ ಸ್ವಲ್ಪ ಕಾಳನ್ನ ತಗೊಂಡು ನೀವು ಮೊದಲೇ ಉಪ್ಸಾರು ಖಾರನ ರೆಡಿ ಮಾಡಿ ಇಟ್ಕೊಂಡಿದ್ರೆ ಆ ಉಪ್ಸಾರು ಖಾರನೂ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು, ಯಾಕಂದರೆ ನಾನು ಉಪ್ಸಾರು ಖಾರಕ್ಕೇ ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ರುಬ್ಬೇಕಾರೆ ಹಾಕ್ಕೊಂಡಿಲ್ಲ. ಇವಾಗ ಈ ರೀತಿ ರುಬ್ಕೊಂಡು ಇದನ್ನು ಉಪ್ಸಾರು ಜೊತೆ ಹಾಕ್ಕೊಳ್ಳೋಣ. ಯಾಕಂದರೆ ಸಾಂಬಾರು ತುಂಬ ತೆಳ್ಳೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಉಪ್ಸಾರು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ಸ್ವಲ್ಪ ಬೇಕಿದ್ದರೆ ನೀರನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಉಪ್ಸಾರು ತುಂಬ ಸ್ವಲ್ಪ ಗಟ್ಟಿ ಅಂತ ಅನಿಸ್ಬಿಟ್ರೆ ಇನ್ನು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಉಪ್ಸಾರಿಗೆ ಒಂದು ಗ್ಲಾಸಷ್ಟು ಕಾಯಿಸಿ ಆರಿಸಿರೋಂಥ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಿದ್ದೀನಿ. ಹಾಗೆ ಇವಾಗ ಸೊಪ್ಪನ್ನ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಸಾಂಬಾರು ಕುದಿ ಬಂದ ಮೇಲೆ ನಾವು ವಾಶ್ ಮಾಡಿ ಇಟ್ಕೊಂಡಿರೋಂಥ ಸೊಪ್ಪನ್ನ ಹಾಕ್ಕೊಳ್ಳೋಣ. ಇವಾಗ ನೋಡ್ತಿರ್ಬೋದು ಸಾಂಬಾರು ಕುದಿ ಬಂದಿದೆ. ಈಗ ನಾನು ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಸೊಪ್ಪೇನು ಜಾಸ್ತಿ ಏನು ಬೇಯಿಸೋದು ಬೇಡ, ಜಸ್ಟ್ ಒಂದು ಫೈವ್ ಮಿನಿಟ್ಸ್ಗೆಲ್ಲ ಬೆಂದೋಗ್ಬಿಡುತ್ತೆ. ನಾನು ಕಾಳು ಜೊತೆನೇ ಸೊಪ್ಪನ್ನ ಹಾಕ್ಬಿಡೋದಿಲ್ಲ, ಯಾಕಂದರೆ ತುಂಬ ಬೆಂದೋಗ್ಬಿಡುತ್ತೆ ಅಂತ ನಾನು ಲಾಸ್ಟಲ್ಲಿ ಈ ರೀತಿ ಹಾಕ್ಕೊಳ್ತೀನಿ. ಈಗ ನೋಡ್ತಿರ್ಬೋದು ಕಾಳು ಕಾಳು ಸೊಪ್ಪು ಎರಡೂ ಕೂಡ ಬೆಂದಿದೆ. ಇವಾಗ ಸೊಪ್ಪು ಕಾಳಿನ ಪಲ್ಯ ಮಾಡೋದಕ್ಕೆ ನಾವು ಸಾಂಬಾರಿಂದ ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಒಂದು ಸ್ಟ್ರೈನರ್ಗೆ ಹಾಕ್ಕೊಳ್ತಿದ್ದೀನಿ. ಸಾಂಬಾರೆಲ್ಲ ಸ್ವಲ್ಪ ಸೋರ್ಲಿ ಅಂತ ಸ್ಟ್ರೈನರ್ಗೆ ಹಾಕ್ತಿದ್ದೀನಿ. ಸೊಪ್ಪು ಕಾಳಿನಲ್ಲಿರೋವಂಥ ಸಾಂಬಾರೆಲ್ಲ ಚೆನ್ನಾಗಿ ಸೋರಿದ್ಮೇಲೆ ಪಲ್ಯನ ಮಾಡ್ಕೊಳ್ಳೋದು. ಈಗ ಸಾಂಬಾರು ರೆಡಿಯಾಗಿದೆ. ಇದನ್ನು ಊಟಕ್ಕೆ ನಾವು ಬಳಸ್ಬೋದು, ಇದಕ್ಕೆ ಬೇರೆ ಇನ್ನೇನು ಮಾಡೋ ಹಾಗಿಲ್ಲ. ಈಗ ಸೊಪ್ಪು ಕಾಳು ಕೂಡ ಚೆನ್ನಾಗಿ ಸಾಂಬಾರೆಲ್ಲ ಸೋರಿದೆ. ಬನ್ನಿ ಇವಾಗ ಸೊಪ್ಪು ಕಾಳು ಪಲ್ಯ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ತೆಂಗಿನ ತುರಿನ ತಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಿದ್ದೀನಿ. ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೊಳ್ಳಿ. ಎಣ್ಣೆಗಿಂತ ತುಪ್ಪ ಬೆಣ್ಣೆ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಕಾಳಿನ ಪಲ್ಯದ್ದು. ಹಾಗೆ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಮಾತ್ರ ನೀವು ಉಪ್ಪನ್ನ ಹಾಕ್ಕೊಳ್ಬೇಕು, ಉಪ್ಪನ್ನ ಜಾಸ್ತಿ ಹಾಕ್ಕೊಳ್ಬೇಡಿ. ನೋಡಿ, ನಾನು ಇಷ್ಟೇ ಇಷ್ಟು ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಈರುಳ್ಳಿಗೆ ಅಂತ ರುಚಿಗೆ ತಕ್ಕಂತೆ ಹಾಕ್ತಿದ್ದೀನಿ. ಯಾಕಂದರೆ ಸೊಪ್ಪು ಕಾಳಲ್ಲೂ ಆಲ್ರೆಡಿ ಉಪ್ಪು ಹಾಕಿ ನಾವು ಮಾಡಿರ್ತೀವಿ ಸಾಂಬಾರಲ್ಲಿ. ಸೊ ಅದರಿಂದಾಗಿ ಸೊಪ್ಪು ಕಾಳು ಜಾಸ್ತಿ ಉಪ್ಪನ್ನ ತಗೊಳ್ಳಲ್ಲ. ಅದರಿಂದಾಗಿ ಈರುಳ್ಳಿಗೆ ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ಹಾಕ್ತಿದ್ರೂ ನಡೆಯುತ್ತೆ. ನಾನು ಈರುಳ್ಳಿಗೆ ಸ್ವಲ್ಪ ಟೇಸ್ಟ್ ಆಗಲಿ ಅಂತ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ತ್ರೀ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡೋಣ. ಯಾಕಂದರೆ ಸೊಪ್ಪೆಲ್ಲ ಚೆನ್ನಾಗಿ ತುಪ್ಪದ ಒಗ್ಗರಣೆ ಚೆನ್ನಾಗಿ ಅದಕ್ಕೆಲ್ಲ ಮಿಕ್ಸ್ ಆಗಲಿ ಅಂತ. ಈಗ ಒಂದು ತ್ರೀ ಮಿನಿಟ್ಸ್ ಸಾಕು. ಇವಾಗ ಚೆನ್ನಾಗಿ ಒಗ್ಗರಣೆ ಎಲ್ಲ ಹಿಡ್ದಿದೆ ಸೊಪ್ಪಿಗೆ. ಲಾಸ್ಟಲ್ಲಿ ಫ್ಲೇಮ್ನ ಆಫ್ ಮಾಡಿ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಬಡಿಸ್ಕೊಂಡ್ರೆ ಊಟಕ್ಕೆ ರೆಡಿಯಾಗುತ್ತೆ. ನೋಡ್ತಿರ್ಬೋದು ನೀವು, ಈಗ ಸೊಪ್ಪು ಕಾಳಿನ ಪಲ್ಯ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಹೆಲ್ದಿಯಾಗಿರುತ್ತೆ ಈ ಥರ ಸೊಪ್ಪು ಕಾಳಿನ ಊಟ ಎಲ್ಲ, ನಮಗಂತೂ ತುಂಬ ಇಷ್ಟ. ಹಾಗೆ ಸೊಪ್ಪು ಕಾಳು ಪಲ್ಯ ಆ ಕಡೆ ರೆಡಿ ಆಗ್ತಿತ್ತು, ನಾನು ಈ ಕಡೆ ಮುದ್ದೆಗೂ ಕೂಡ ರೆಡಿ ಮಾಡ್ಕೋತಿದ್ದೆ. ಉಪ್ಸಾರಿಗೆ ಮುದ್ದೆ ಇಲ್ಲ ಅಂದರೆ ಟೇಸ್ಟ್ ಇರಲ್ಲ ಊಟ. ಈಗ ಮುದ್ದೆನೂ ಕೂಡ ರೆಡಿ ಆಗಿದೆ, ಊಟ ಮಾಡಬೇಕು. ಫ್ರೆಂಡ್ಸ್, ಆದಷ್ಟು ಆರೋಗ್ಯವಾಗಿರಬೇಕು ಅಂದರೆ ಈ ಥರ ಹೆಲ್ದಿ ಫುಡ್ಗಳನ್ನ ನಾವು ತಗೊಳ್ಬೇಕು ದಿನನಿತ್ಯದಲ್ಲಿ. ಆದಷ್ಟು ಆರೋಗ್ಯದ ಕಡೆ ಕಾಳಜಿ ಕೊಡಿ. ನೀವು ತಿನ್ನೋ ಆಹಾರದಿಂದಲೇ ನಿಮ್ಮ ಆರೋಗ್ಯ ಇರೋದು. ಈಗ ನಾನು ಊಟ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಊಟ ಮಾಡಬೇಕಾದ್ರೆ ನನಗೆ ವಿಡಿಯೋ ಮಾಡಿಕೊಂಡು ಊಟ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಊಟ ಎಲ್ಲ ಆದಮೇಲೆ ನಾನು ವ್ಲಾಗ್ನ ಕಂಟಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೀವು ಒಂದು ಸಲ ಟ್ರೈ ಮಾಡಿ ಉಪ್ಸಾರು ಈ ಥರ ತುಂಬ ಚೆನ್ನಾಗಿರುತ್ತೆ, ಓಕೆ?
ಫ್ರೆಂಡ್ಸ್, ನೋಡಿದ್ರಲ್ವಾ ನಾನು ಹೇಗೆ ಉಪ್ಸಾರು ಮತ್ತು ಸೊಪ್ಪಿನ ಕಾಳಿನ ಪಲ್ಯ ಮಾಡ್ತೀನಿ ಅಂತ. ಖಂಡಿತ ನಿಮಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಹಾಗೆ ಇವಾಗ ಚಿನ್ನನ ಸ್ಕೂಲಿಂದ ಕರ್ಕೊಂಡು ಬರೋ ಟೈಮ್ ಆಯಿತು. ನಾನು ಅಡುಗೆ ಮತ್ತು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮೇ ಆಗ್ಬಿಡ್ತು. ಇವಾಗ ಇವಾಗ ನೋಡಿದೆ ಟೈಮ್ನ, ಸ್ಕೂಲಿಂದ ಕರ್ಕೊಂಡು ಬರೋ ಟೈಮ್ ಆಗಿದೆ. ಬನ್ನಿ, ಈಗ ಅವನು ವೆಯ್ಟ್ ಮಾಡಿರ್ತಾ ಮಾಡ್ತಿರ್ತಾನೆ, ಸ್ಕೂಲಿಂದ ಕರ್ಕೊಂಡು ಬರೋಣ. ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಹೋಗಿ ಕರ್ಕೊಂಡು ಬರೋಣ, ಪಾಪ ವೆಯ್ಟ್ ಮಾಡ್ತಿರ್ತಾನೆ, ಬನ್ನಿ. ಬ್ಯಾಗ್ ಕೊಡು, ಇಟ್ಕೋ ಇಲ್ಲಿ ಚಿನ್ನ, ಫೋನ್ ಇಟ್ಕೋ. ಚಿನ್ನು, ಹೆಂಗಿತ್ತು ಸ್ಕೂಲು?
ಚೆನ್ನಾಗಿತ್ತು.
ಹಾಯ್ ಮಾಡಪ್ಪ, ಇಲ್ಲಿ ನೋಡ್ಕೊಂಡು ಹಾಯ್. ನಿಮ್ಮ ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಹಾಯ್ ಮಾಡಲಿ ಅಂತ. ಸ್ಕೂಲ್ ಚೆನ್ನಾಗಿದೆ ಇವತ್ತು?
ಹ್ಮ್
ಹಾಂ, ಖುಷಿ ಇದೆ. ಇದ್ಯಾ ಕಣ್ಣು ಮುಚ್ಕೊಂಡು ಬರ್ತಿದ್ಯಾ?
ಹ್ಮ್
ಏನಕ್ಕೆ ಕಣ್ಣು ಮುಚ್ಕೊಂಡು ಬರ್ತಿದ್ಯಾ?
ಹೆಂಗೆ ಹೋಗ್ಬೇಕು ಅಂತ ಟ್ರ್ಯಾಕಿಗೆ.
ನಾನು ಕೈ ಬಿಟ್ರೆ ಬಿದ್ದೋಗ್ತೀಯಲ್ಲ.
ಇಲ್ಲ, ಗೇಮ್ ಐತೆ ನಮ್ಗೆ, ಈ ಥರ ಸ್ಪೋರ್ಟ್ಸ್ ಇತ್ತು. ಅಮ್ಮ ನಾಳೆ ಅಮ್ಮ ನಾಳೆ ಅಮ್ಮ ನಾಳೆ ನಿಂಗೆ ನಂಗೆ ಪ್ರೈಸ್ ಸಿಗುತ್ತೆ.
ಕಣ್ಣು ಮುಚ್ಕೊಂಡು ಹೋಗೋ ಥರ ಗೇಮ್ ಇದೆಯಾ? ಏನು ಪ್ರೈಸು?
ನಾಳೆ ಥರ್ಡ್ ಸ್ಯಾಟರ್ಡೆ ತಾನೆ ಪ್ರೈಸ್.
ಹ್ಞೂ ನೀಟಾಗಿ ಒಂದ್ ಕಡೆ ಎತ್ತಿಡು.
ಹಾಗೆ ಇವತ್ತಿನ ಸ್ನ್ಯಾಕ್ಸ್ಗೆ ನಾನು ಪಾಪ್ಕಾರ್ನ್ ಮಾಡಿಕೊಡ್ತಿದ್ದೀನಿ. ಜಸ್ಟ್ ತ್ರೀ ಮಿನಿಟ್ಸ್ ಸಾಕು, ಪಾಪ್ಕಾರ್ನ್ ರೆಡಿ ಆಗಿಬಿಡುತ್ತೆ. ಇದು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ನಿಮಗೆ, ಬೇಕಿದ್ರೆ ತಂದು ಇಟ್ಕೊಂಡು ಮಕ್ಕಳು ಕೇಳಿದಾಗ ಮ ಹೆಲ್ದಿಯಾಗೆ ಮಾಡಿಕೊಡ್ಬೋದು. ಮನೆಯಲ್ಲೇ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅನ್ನೋದಾದರೆ. ನನ್ನ ಮಗ ಡೈಲಿ ಸ್ನ್ಯಾಕ್ಸ್ ಕೊಡಲಿಲ್ಲ ಅಂತಂದರೆ ನನ್ನ ತಲೆ ತಿಂದುಬಿಡ್ತಾನೆ, ಅದರಿಂದಾಗಿ ಅವ್ನಿಗೇನಾದರೂ ಮಾಡಿಕೊಡ್ಲೇಬೇಕು. ನೋಡಿ, ಪ್ಯಾಕೆಟ್ ಒಳಗಡೆ ಈ ರೀತಿ ಇರುತ್ತೆ. ನಾವು ಯಾವುದೇ ರೀತಿ ಸಾಲ್ಟ್ ಇರ್ಬೋದು, ಸ್ಪೈಸಿದು ಏನೂ ಯೂಸ್ ಮಾಡೋಗೆ ಇಲ್ಲ, ಚಿಲ್ಲಿ ಪೌಡರ್ ಯಾವುದನ್ನು ಯೂಸ್ ಮಾಡೋಗೆ ಇಲ್ಲ. ಅವರೇ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಜಸ್ಟ್ ಒಂದು ಕುಕ್ಕರ್ ತೊಗೊಂಡು ಅದರೊಳಗಡೆ ಇದನ್ನು ಪ್ಯಾಕೆಟಲ್ಲಿರೋದನ್ನು ಹಾಕಿಬಿಟ್ಟು ಜಸ್ಟ್ ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ತ್ರೀ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿಬಿಡಬೇಕು. ವಿಷಲೆಲ್ಲ ಹಾಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೆಯೇ ಒಂದು ಲಿಡ್ನ ಕ್ಲೋಸ್ ಮಾಡಿದ್ರೆ ಸಾಕು. ಒಂದು ತ್ರೀ ಮಿನಿಟ್ಸ್ಗೆಲ್ಲ ಪಾಪ್ಕಾರ್ನ್ ರೆಡಿ ಆಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ. ಆದಷ್ಟು ನೀವು ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಂತೂ ಇಟ್ಕೋಬೇಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿದೆ.
ಅಮ್ಮ, ಇದಕ್ಕೊಂದು ಸ್ವಲ್ಪ ಸ್ಪೈಸಿ ಹಾಕ್ತೀಯಾ?
ನಮ್ಮ ಚಿನ್ನು ನೋಡಿ ಪಾಪ್ಕಾರ್ನ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ನಿಂತಿದ್ದಾನೆ.
ಚೆನ್ನಾಗಿ.
ತಗೋ ಚಿನ್ನು,
ಅಮ್ಮ, ಇದಕ್ಕೆ ಸ್ಪೈಸಿ ಹಾಕು ಮೇಲಕ್ಕೆ ನಂಗೆ.
ನಿಂತ್ಕೊಳ್ಳೆ. ಖುಷಿನಾ? ಏನೇನಾದರೂ ಕೇಳ್ತಾನೆ ಇರ್ತಾನೆ, ತಿಂಡಿ ಬೇಕು ತಿಂಡಿ ಬೇಕು ಅಂದ್ಕೊಂಡು. ಇವಾಗ ಅದಕ್ಕೆ ಪಾಪ್ಕಾರ್ನ್ ಮಾಡಿಕೊಟ್ಟೆ. ಫುಲ್ ಮಳೆ ಬರೋ ಥರ ಆಗಿದೆ.
ಫ್ರೆಂಡ್ಸ್, ಪಾಪ್ಕಾರ್ನ್ ಮಾಡಿದ್ಮೇಲೆ ಸಂಜು ಕೂಡ ಬಂದರು, ಅವರು ಕೂಡ ಜಾಯ್ನ್ ಆದರು. ಅವರು ಏನಾದರೂ ಸ್ವೀಟ್ ಮಾಡುವವ್ಯಾ ತಿನ್ನಬೇಕು ಅಂತಂದರು. ಚಿನ್ನೂ ಅಷ್ಟೇ, ಏನಾದರೂ ಸ್ವೀಟ್ ಮಾಡಮ್ಮ ಪ್ಲೀಸ್ ಅಂತ ತ್ರೀ ಡೇಸಿಂದ ಕೇಳ್ತಾನೆ ಇದ್ದ. ಸೊ ಅದಕ್ಕೆ ಕ್ಯಾರೆಟ್ ಇತ್ತು ಅಂತ ಹೇಳಿ ಕ್ಯಾರೆಟ್ ಹಲ್ವಾ ಮಾಡ್ತಿದ್ದೀನಿ. ಆಲ್ರೆಡಿ ತುಂಬ ಸಲ ನಾನು ಕ್ಯಾರೆಟ್ ಹಲ್ವಾ ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸಿದ್ದೀನಿ. ಅದರಿಂದಾಗಿ ಇವತ್ತು ನಾನು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye bye, thank you for watching.